ಶ್ರೀ ಸಾಯಿನಾಥ ನಮಃ. ಶಿರಡಿ ಸತ್ಯ. ಶ್ರೀ ಸಾಯಿಬಾಬಾರವರ ವಚನಗಳು 11 ವಚನಗಳು. ಮೊದಲನೆಯದು, ಶಿರಡಿಯ ಪವಿತ್ರ ಭಾವನ ಭೂಮಿಯಲ್ಲಿ ಯಾರು ಕಾಲಿಡುತ್ತಾರೋ ಅವರ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ. ಇನ್ನು ಎರಡನೆಯ ವಚನ, ಯಾರು ನನ್ನ ಸಮಾಧಿಯ ಮೆಟ್ಟಲುಗಳನ್ನು ಸ್ಪರ್ಶ ಮಾಡುತ್ತಾರೋ ಅವರ ದುಃಖವು ನಾಶವಾಗುತ್ತದೆ. ಇನ್ನು ಮೂರನೆಯ ವಚನ, ನಾನು ಈ ಮಾನವ ಶರೀರವನ್ನು ಬಿಟ್ಟು ಹೋದರೂ ಭಕ್ತರಿಗಾಗಿ ಭಕ್ತರ ಕರೆ ಕೇಳಿ ಓಡಿ ಬರುತ್ತೇನೆ. ಇನ್ನು ನಾಲ್ಕನೆಯ ವಚನ, ನನಗೆ ಹರಕೆ ಹೊತ್ತು ಯಾರು ದೃಢ ನಂಬಿಕೆ ನನ್ನಲ್ಲಿಡುತ್ತಾರೋ ಅಂತಹವರಿಗೆ ನನ್ನ ಸಮಾಧಿಯೂ ಕೂಡ ಕಾಪಾಡುತ್ತದೆ. ಇದರ ಬಗ್ಗೆ ದೃಢ ನಂಬಿಕೆ ಇರಲಿ. ಇನ್ನು ಐದನೇ ವಚನ, ನಾನು ನಿತ್ಯ ಜೀವಂತನು, ಇದು ಸತ್ಯವೂ ಹೌದು. ನೀವು ಇದರ ಸಾಕ್ಷಾತ್ ಅನುಭವವನ್ನು ಪಡೆಯಿರಿ. ಇನ್ನು ಆರನೆಯ ವಚನ, ಯಾರಾದರೂ ನನಗೆ ಶರಣು ಬಂದು ಅವರ ಜೀವನವು ಪ್ರಯೋಜನವಾಗದೆ ಇರುವವರಿದ್ದರೆ ತೋರಿಸಿ. ಏಳನೆಯ ವಚನ, ಯಾರು ಹೇಗೆ ನನ್ನನ್ನು ಪ್ರಾರ್ಥಿಸುತ್ತಾರೆ ಅಂತೆಯೇ ನಾನು ಅವರಿಗೆ ಫಲವನ್ನು ಕೊಡುತ್ತೇನೆ. ಎಂಟನೆಯ ವಚನ, ನಿಮ್ಮೆಲ್ಲರ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ, ಇದರಲ್ಲಿ ಯಾವುದೇ ರೀತಿಯ ಅನುಮಾನವೇ ಬೇಡ. ಒಂಬತ್ತನೆಯ ವಚನ, ಎಲ್ಲ ಸಹಾಯವೂ ನಿಮಗೆ ಇಲ್ಲೇ ಸಿಗುತ್ತದೆ, ಇದನ್ನು ನೀವು ತಿಳಿಯಿರಿ. ಯಾರು ಯಾರು ಹೇಗೆ ಹೇಗೆ ಬೇಡುತ್ತಾರೋ ಹಾಗೆ ಫಲ ಸಿಗುತ್ತದೆ. ಹತ್ತನೆಯ ವಚನ, ಯಾರು ನನ್ನನ್ನು ಕಾಯ ವಾಚ ಮನಸ ಜಪಿಸುತ್ತಾರೋ ಅವರಿಗೆ ಸರ್ವಕಾಲದಲ್ಲಿಯೂ ಋಣಿ. ಇನ್ನು ಕೊನೆಯದಾಗಿ 11ನೆಯ ವಚನ, ಸಾಯಿ ಸಾಯಿ ಎಂದವನೇ ಪುಣ್ಯವಂತನು, ಧನ್ಯನು. ನನ್ನ ಮೇಲೆ ಅನನ್ಯ ವಿಶ್ವಾಸ ಶ್ರದ್ಧೆ ಇಟ್ಟು ಸಾಯಿ ಸಾಯಿ ಎಂದವನೇ ಧನ್ಯನು. ಬನ್ನಿ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿತ್ತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.